ಎಲ್ಲರಿಗೂ ಮಕರ ಸಂಕ್ರಮಣದ ಶುಭಾಶಯಗಳು. ಈ ಮಕರ ಸಂಕ್ರಮಣ ದಿನ ಸೂರ್ಯ ತನ್ನ ಪಥವನ್ನು ಹೇಗೆ ಬದಲಾಯಿಸ್ತಾನೋ ಹಾಗೆ ನಿಮ್ಮ ಜೀವನದ ಪಥ ಕೂಡ ಬದಲಾಗಲಿ, ಸುಖ ಶಾಂತಿ ನೆಮ್ಮದಿ ನಿಮ್ಮದಾಗಲಿ ಅಂತ ಹಾರೈಸ್ತೇನೆ. ಎಲ್ರಿಗೂ ಮಕರ ಸಂಕ್ರಾಂತಿ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ನಾವು ಒಳ್ಳೊಳ್ಳೆ ಮಾತನಾಡೋಣ. ಜೀವನದಲ್ಲಿ ಕಷ್ಟ ಸುಖ ಏನೇ ಬಂದರೂ ಎಲ್ಲ ರೀತಿ ಅಂದರೆ ಯಾವುದನ್ನು ಕೂಡ ಬಂದರೂ ಆಕ್ಸೆಪ್ಟ್ ಮಾಡಿ ಮುಂದೆ ಜೀವನ ಸಾಗಿಸೋಣ ಅಂತ ಹೇಳ್ತೇನೆ. ಇವತ್ತು ತುಂಬ ಕೆಲಸ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಒಂದು ಸ್ವಲ್ಪನೂ ಕೂಡ ರೆಸ್ಟ್ ಇಲ್ಲದೆ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ಕಿಚಡಿ ಮಾಡ್ತಾ ಇದ್ದೇನೆ, ಯಾಕಂದರೆ ಇವತ್ತು ಕಿಚಡಿಯನ್ನು ನೈವೇದ್ಯಕ್ಕೆ ಇಡಬೇಕು ದೇವರಿಗೆ. ಹಾಗೆ ಇವತ್ತು ಈರುಳ್ಳಿ ಎಲ್ಲ ತಿನ್ನೋ ಹಾಗಿಲ್ಲ ಹಬ್ಬ, ಹಾಗಾಗಿ ವೆಜಿಟೇಬಲ್ ಬಾಜಿ ಕೂಡ ಮಾಡ್ತಾ ಇದ್ದೇನೆ. ವೆಜಿಟೇಬಲ್ ಏನೂ ಇರಲಿಲ್ಲ ಮನೆಯಲ್ಲಿ ತಂದಿದ್ದು, ಇದ್ದಷ್ಟೇ ವೆಜಿಟೇಬಲ್ಸ್ ಹಾಕಿ ಮಾಡ್ತಾ ಇದ್ದೇನೆ. ಆಲೂಗಡ್ಡೆ ಇದ್ದರೆ ತುಂಬ ಚೆನ್ನಾಗಿರ್ತಿತ್ತು, ಆಲೂಗಡ್ಡೆನೇ ತರಲಿಕ್ಕೆ ಮರ್ತು ಬಿಟ್ಟಿದ್ದೆ. ಸೊ ಹಾಗಾಗಿ ತೊಂಡೆಕಾಯಿ, ಕ್ಯಾಪ್ಸಿಕಮ್ ಮತ್ತು ಟೊಮೆಟೊ ಇತ್ತು, ಎರಡೇ ಟೊಮೆಟೊ ಇತ್ತು, ಅದನ್ನೇ ಹಾಕಿ ವೆಜಿಟೇಬಲ್ ಬಾಜಿ ಮಾಡಿಕೊಂಡೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇವತ್ತು 15 ಜನವರಿ ಗುರುವಾರ. ಇವತ್ತು ನಮಗೆ ಸಂಕ್ರಾಂತಿ ಹಬ್ಬ. ಕೆಲವೊಬ್ಬರಿಗೆ, ಕೆಲವೊಬ್ಬರು ಅನ್ನೋಕ್ಕಿಂತ ತುಂಬ ಜನರಿಗೆ ನಿನ್ನೆನೇ ಆಯಿತು, 14 ಜನವರಿಗೆ ಆಯಿತು. ಆದರೆ ಏಕಾದಶಿ ನಿನ್ನೆ ಇರೋದ್ರಿಂದ ನಾವು ಇವತ್ತು ಹಬ್ಬ ಆಚರಿಸ್ತೇವೆ. ವೆಜಿಟೇಬಲ್ಸ್ ಬಾಜಿ ಆಗ್ತಾಯಿದೆ. ಇವತ್ತು ಈರುಳ್ಳಿ ತಿನ್ನೋದಿಲ್ಲ, ಸೊ ಹಾಗಾಗಿ ಸಾಸಿವೆ ಒಗ್ಗರಣೆ ಹಾಕಿ ಬಾಜಿ ಮಾಡೋದು. ಇವತ್ತು ವಿಶೇಷವಾಗಿ ಕಿಚಡಿ ನೈವೇದ್ಯ ದೇವರಿಗೆ, ಸೊ ಹಾಗಾಗಿ ಕಿಚಡಿನೂ ಕೂಡ ಮಾಡ್ಕೊಳ್ಬೇಕು. ಇವತ್ತು ಉದ್ದಿನ ದೋಸೆ. ಇದೇನು ಆಜ್ಞಾ ಉದ್ದಿನ ದೋಸೆ ತಿನ್ಕೊಂಡು ಪೂಜೆ ಮಾಡ್ತಾರೆ ಅಂತ ಅಂದ್ಕೊಳ್ಬೇಡಿ. ಆ ಪೂಜೆ ಆದ ನಂತರನೇ ಬ್ರೇಕ್ಫಾಸ್ಟ್ ಮಾಡೋದು ನಾನು. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ, ಯಾವ ರೀತಿ ಆಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿನ್ನೆ ದಿನ ಏಕಾದಶಿ ಇತ್ತು. ಏಕಾದಶಿ ಮಾರನೇ ದಿನ ಯಾವಾಗಲೂ ನಮ್ಮ ಮನೇಲಿ ಉದ್ದಿನ ಬೇಳೆ ಹಾಕಿ ಇಡ್ಲಿ ಅಥವಾ ಉದ್ದಿನ ಬೇಳೆ ಹಾಕಿ ದೋಸೆ ಮಾಡೋದು ಯಾವಾಗಲೂ ಕೂಡ. ಇವತ್ತು ಕೂಡ ಉದ್ದಿನ ದೋಸೆ ಮಾಡೋದು. ಏನು ಮುಸ್ರೆ ತಿಂತಾಳೆ ಅಂತ ಅಂದ್ಕೊಳ್ಬೇಡಿ, ಯಾಕಂದರೆ ಪೂಜೆ ಎಲ್ಲ ಆದಮೇಲೆ ಉದ್ದಿನ ದೋಸೆ ಮಾಡೋದು. ನಮ್ಮ ಮನೆಯವರು ಬೆಳಿಗ್ಗೆ 5:30ಗೆ ಪೂಜೆ ಮುಗಿಸ್ಕೊಂಡು ಶಾಪಿಗೆ ಹೋದರು. ಇವತ್ತಂತೂ ಕಸ್ಟಮರ್ಸ್ ತುಂಬ ಇರ್ತಾರಲ್ವ, ಸೊ ಹಬ್ಬ, ಹಾಗಾಗಿ ಅವರು ಬೇಗ ಹೋಗಬೇಕಾಗ್ತದೆ. ನಾನು ಒಂದು ಕಡೆ ಇಲ್ಲಿ ಎಲ್ಲ ಅಂದರೆ <laughs> ಮೂರು ಸ್ಟೋವ್ ಉಂಟಲ್ವ, ಒಂದೊಂದ್ರಲ್ಲಿ ಒಂದೊಂದು ಇಟ್ಕೊಂಡು ಬೇಗ ಬೇಗ ಎಲ್ಲ ಕೆಲಸ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಎದ್ದು ವಾಕಿಂಗ್ ಹೋಗಿ ಬಂದು ನಾನು ಅಂಗಳ ಕಸ ಗುಡಿಸ್ಕೊಂಡೆ ಒಳಗೆ ಬಂದೆ, ಯಾಕಂದರೆ ಆಮೇಲೆ ಸ್ನಾನ ಮಾಡಿ ಕಸ ಗುಡಿಸೋದು ಬೇಡ ಅಂಥೇಳಿ ಬಂದು ತಲೆ ಸ್ನಾನ ಮಾಡಿ, ಅಂದರೆ ಡೈಲಿ ಬೆಳಿಗ್ಗೆನೇ ಸ್ನಾನ ಮಾಡೋದು, ಆದರೆ ಇವತ್ತು ಮತ್ತೆ ವಿಶೇಷ ತಲೆ ಸ್ನಾನ ಮಾಡಿ ಇವತ್ತು ಸ್ಯಾರಿ ಉಟ್ಕೊಂಡೆ ನಾನು ಅಡುಗೆ ಅಂದರೆ ಎಲ್ಲ ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ಏನು ಇವಳು ಯಾವಾಗೂ ಇಲ್ದಿದ್ದು ಇವತ್ತು ಸಾರಿ ಉಟ್ಕೊಂಡಿದ್ದಾಳೆ ಅಂದ್ಕೋಬೇಡಿ. ಯಾಕಂದರೆ ಒಂದೇ ರೀತಿ ಜೀವನ ಇರೋದಿಲ್ಲ, ಬದಲಾವಣೆ ಜಗದ ನಿಯಮ. ಹಾಗೆ ನಾವು ಕೂಡ ಈ ವಿಡಿಯೋಗೋಸ್ಕರನಾದರೂ ಆಗಿರ್ಬೋದು ಅಥವಾ ನನ್ನ ಮನಸ್ಸಿಗೆ ಬಂತು ಹಾಗೆ ಸಾರಿ ಉಟ್ಕೊಂಡು ಎಲ್ಲ ಕೆಲಸ ಮಾಡೋಣ ಅಂತ ಹೇಳಿ ನೋಡೋಣ. ಸಾರಿ ಉಟ್ಕೊಂಡು ಇವತ್ತು ವ್ಲಾಗ್ ಮಾಡಬೇಕಂತ ಅನಿಸಿದೆ, ಎಷ್ಟರವರೆಗೂ ಆಗುತ್ತೆ ನೋಡೋಣ, ಹೇಳ್ತೇನೆ ನಿಮಗೆ. ಹಾಗೆ ಕಿಚಡಿ ಕೂಡ ನಾನು ಬೇಯಿಸ್ಕೊಂಡೆ ಕುಕ್ಕರಲ್ಲಿ. ಈಗ ಬೆಲ್ಲ ಎಲ್ಲ ಹಾಕಿ ಅದನ್ನ ಇನ್ನೊಂದು ಸಲ ಬೇಯಿಸ್ಕೊಳ್ತೇನೆ. ತುಪ್ಪ ಇದು ತುಂಬ ಗಟ್ಟಿಯಾಗಿತ್ತು, ಸೊ ಹಾಗಾಗಿ ಸ್ವಲ್ಪ ಕಾಸ್ಕೊಂಡೆ, ಸ್ವಲ್ಪ ತೆಳ್ಳಗೆ ಮಾಡಿದೆ. ಯಾಕಂದರೆ ಅದು ಫ್ರಿಜ್ಜಲ್ಲಿ ಇಟ್ಟಿದ್ದೆ ತುಪ್ಪ, ಹಾಗಾಗಿ ಗಟ್ಟಿಯಾಗಿತ್ತು, ತೆಗಿಲಿಕ್ಕೆ ಬರಲಿಲ್ಲ. ಇವತ್ತು ವಿಶೇಷವಾಗಿ ಕಿಚಡಿ ನೈವೇದ್ಯನೇ ಮಾಡೋದು. ಕಿಚಡಿ ಕೂಡ ಆಗ್ತಾ ಬಂತು, ಈ ಕಡೆ ಬಾಜಿ ಕೂಡ ಆಯಿತು. ಟೈಮು ಬೇಗ ಬೇಗ ಓಡ್ತದೆ.
ತಲೆ ಕೂದಲು ಬಿಟ್ಕೊಂಡು ಅಡುಗೆ ಮಾಡ್ತಾಳೆ ಅಂತ ಅಂದ್ಕೊಳ್ಬೇಡಿ, ಯಾಕಂದರೆ ಈ ತಲೆ ಸ್ನಾನ ಮಾಡಿದ್ನಲ್ವ, ಕೂದಲಿನೂ ಆರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಒದ್ದೆ ಇದೆ, ಹಾಗೆ ಬಿಟ್ಕೊಂಡಿದ್ದೆ. ಹೇರ್ ಫಾಲ್ ಏನು ಅಷ್ಟು ಆಗೋದಿಲ್ಲ, ಸೊ ಹಾಗಾಗಿ ಅಲ್ಲೆಲ್ಲೆಲ್ಲ ಕೂದಲು ಬೀಳ್ತದೆ ಅಂತ ಹೆದರಿಕೆ ಇಲ್ಲ. ಕಿಚಡಿ ಕೂಡ ಆಗ್ತಾಯಿದೆ. ಕಿಚಡಿ ಆದಮೇಲೆ ದೇವ್ರಿಗೆ ದೀಪ ಹಚ್ಚಿ, ಆಮೇಲೆ ದೇವರಿಗೆ ಕಿಚಡಿ ನೈವೇದ್ಯಕ್ಕೆ ಇಟ್ಕೊಂಡು, ಆಮೇಲೆ ಸಂಕ್ರಾಂತಿ ಕಾಳೆಲ್ಲ ದೇವರಿಗೆ ಇಡೋದು, ನೈವೇದ್ಯಕ್ಕೆ ಇಡೋದು.
ಬೆಳಿಗ್ಗೆ 5:30 ಎದ್ದರೂ ಕೂಡ ಎಷ್ಟು ಬೇಗ ಕೆಲಸ ಮಾಡಿಕೊಂಡ್ರೂ ಟೈಮ್ ಓಡ್ತಾ ಇರುತ್ತೆ. ಎಲ್ಲ ಅಂದರೆ ಗ್ಯಾಸ್ ಕೌಂಟ್ರಲ್ಲಿ ಇದ್ದಿದ್ದು ಎಲ್ಲ ಡಬ್ಬೆ ಎಲ್ಲ ತಂದಿಟ್ಟಿದ್ನಲ್ವ, ಅದನ್ನೆಲ್ಲ ಒಂದು ಕಡೆ ಜೋಡಿಸ್ಕೊಳ್ತಾ ಇದ್ದೆ. ನನಗೆ ಅದು ಮೆಸ್ಸಿ ಮೆಸ್ಸಿ ಆಗಿದ್ದರೆ ಆಗೋದಿಲ್ಲ, ಆದರೆ ಮಾರ್ನಿಂಗ್ ಟೈಮು ಮೆಸ್ಸಿ ಮೆಸ್ಸಿ ಆಗೋದೇನೆ. ಯಾಕಂದರೆ ಎಷ್ಟೇ ನಾವು ಗಡ್ಬಡಿಯಿಂದ ಕೆಲಸ ಮಾಡ್ತೇವಲ್ವ ಬೆಳಿಗ್ಗೆನೆ, ಆವಾಗ ಹಾಗೆ ಆಗೋದೇನೆ. ಈಗ ಸ್ವಲ್ಪ ತುಪ್ಪ ಹಾಕ್ಕೊಂಡೆ ಇದಕ್ಕೆ, ಮೊದಲು ಸ್ವಲ್ಪ ಹಾಕ್ಕೊಂಡಿದ್ದೆ ಬೇಳೆ, ಹೆಸರು ಬೇಳೆ ಹಾಕುವಾಗ. ಈಗ ಇನ್ನೊಂದು ಸ್ವಲ್ಪ ಒಂದೆರಡು ಟೀ ಸ್ಪೂನಷ್ಟು ನಾನು ತುಪ್ಪ ಹಾಕ್ಕೊಂಡೆ. ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಈಗ ಇನ್ನೊಂದು ಬೌಲಲ್ಲಿ ಕೂಡ ತುಪ್ಪ ತಗೊಂಡೆ. ಅಂದರೆ ನಾನು ಉದ್ದಿನ ದೋಸೆಗೆ ತುಪ್ಪನೇ ಹಚ್ಚೋದು, ಎಣ್ಣೆ ಹಚ್ಚೋದಿಲ್ಲ. ಸೊ ಹಾಗಾಗಿ ತುಪ್ಪನ ತಗೊಂಡೆ. ಇದು ನೋಡಿ, ಏಲಕ್ಕಿ ಪೌಡ್ರು, ಇದನ್ನ ನಮ್ಮ ಅತ್ತೆ ಪೌಡ್ರ್ ಮಾಡಿಟ್ಟಿದ್ರು, ಅದನ್ನು ಕೂಡ ಈ ಕಿಚಡಿಗೆ ಸೇರಿಸ್ಕೊಂಡೆ. ಯಾವುದೇ ಸಿಹಿ ವಸ್ತು ಆಗಲಿ ಏಲಕ್ಕಿ ಪೌಡ್ರ್ ಇಲ್ಲ ಅಂದರೆ ಅದು ಸಿಹಿ ಕಂಪ್ಲೀಟ್ ಆಗೋದಿಲ್ಲ. ಹಾಗೆ ಕಾಯಿ ತುರಿ ಕೂಡ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಕಿಚಡಿ ಮಾಡೋದು ಎಷ್ಟು ಈಸಿ ಅಂದರೆ ತುಂಬ ಈಸಿ. ಪಚ್ಚೆಸರನ್ನ ಬೇಯಿಸ್ಕೊಳ್ಳೋದು ಕುಕ್ಕರಲ್ಲಿ, ಆಮೇಲೆ ಒಂದು ಪ್ಯಾನಿಗೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಸೇರಿಸಿ ಇನ್ನೊಂದು ಸ್ವಲ್ಪ ಕುದಿಸ್ಬೇಕು. ಆಮೇಲೆ ಬೆಲ್ಲ, ಆಮೇಲೆ ಏಲಕ್ಕಿ ಪೌಡ್ರ್ ಮತ್ತು ಕಾಯಿ ತುರಿ, ಇದಿಷ್ಟು ಹಾಕಿದ್ರೆ ಕಿಚಡಿ ಆಗುತ್ತೆ. ನಾವು ಯಾವಾಗಲೂ ಯಾವಾಗಲೂ ಅಂದರೆ ಕಿಚಡಿ ಮಾಡ್ತಾನೇ ಇರೋದಿಲ್ಲ, ಅಂದರೆ ಈ ಹಬ್ಬದ ಟೈಮಲ್ಲಿ ಅಷ್ಟೇ.
ಈ ಕಿಚಡಿ ನೈವೇದ್ಯಕ್ಕೆ ಇಡೋದ್ರಿಂದ ನಾ ಬಾಳೆ ಎಲೆ ತೊಗೊಂಡು ಬಂದೆ. ಹಿಂದೆ ಬಾಳೆ ಗಿಡ ಇದೆ, ಅದರಿಂದ ಬಾಳೆ ಎಲೆ, 2 ಬಾಳೆ ಎಲೆ ತೊಗೊಂಡು ಬರಬೇಕಂತೆ, ಒಂದು ತರಬಾರ್ದಂತೆ. ಸೊ ಹಾಗಾಗಿ ತೊಗೊಂಡು ಬಂದೆ. ಟೈಮ್ ಈಗ 8:30 ಆಯಿತು. ನಮ್ಮ ಮನೆಯವರು ಟೈಮ್ ಬೆಲ್ ಹೊಡೆದಂಗೆ ಅವರು ಕರೆಕ್ಟ್ ಟೈಮಿಗೆ ಬರ್ತಾರೆ. ಅವರು ಬಂದು ಕೂತ್ಕೊಂಡಿದ್ರು, ನಂದಿನ್ನೂ ದೋಸೆ ಆಗಿರಲಿಲ್ಲ. ಸೊ ಹಾಗಾಗಿ ನಮ್ಮ ಅನಗಂಗೆ ಮತ್ತು ನಮ್ಮ ಮನೆಯವರಿಗೆ ಇಬ್ಬರಿಗೂ ದೋಸೆ ಮಾಡಿಕೊಟ್ಟೆ. ನಾನು ನಂದಿನ್ನೂ ದೇವ್ರ ಪೂಜೆ ಆಗಿರಲಿಲ್ಲಲ್ವ, ಸೊ ಹಾಗಾಗಿ ನಾನು ಆಮೇಲೆ ತಕ್ಕೊಳ್ಳೋದಂತ ಹೇಳಿ ಅವರಿಗಷ್ಟೇ ತೆಕ್ಕೊಟ್ಟೆ ಬಿಸಿ ಬಿಸಿ ದೋಸೆ. ಯಾವಾಗಲೂ ಅವ್ರಿಗೆ ಬಿಸಿ ಬಿಸಿ ದೋಸೆ ಸಿಗೋದಿಲ್ಲ, ಯಾಕಂದರೆ ನಾನು ದೋಸೆ ತೆಗೆದಿಟ್ಟು ಅನಗನ ಸ್ಕೂಲಿಗೆ ಕಳಿಸ್ಲಿಕ್ಕೆ ಹೋಗ್ತೇನಲ್ವ, ಆವಾಗ ಅವ್ರು ಬಂದಿರ್ತಾರೆ. ಸೊ ಹಾಗಾಗಿ ಅವರು ತಣ್ಣಗಿನ ದೋಸೆನ ತಿಂದ್ಕೊಂಡು ಹೋಗೋದು. ಇವತ್ತು ಅವ್ರಿಗೆ ಬಿಸಿ ಬಿಸಿ ದೋಸೆ ನೋಡಿ, ಅವರಿಗಿಬ್ಬರಿಗೂ ಬ್ರೇಕ್ಫಾಸ್ಟ್ ಕೊಟ್ಟು ನಾನು ಈಗ ದೇವರಿಗೆ ದೀಪ ಹಚ್ಚಲಿಕ್ಕೆ ಬಂದೆ. ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿ, ಅಂದರೆ ಇವತ್ತು ತುಂಬ ವಿಶೇಷವಾದ ದಿನ ಮತ್ತು ಖುಷಿಯಾದ ದಿನ. ಯಾಕಂದರೆ ತುಂಬ ಮನಸ್ಸಿಗೆ ಖುಷಿ ಆಗ್ತಾ ಇದೆ. ಸಾರಿ ಉಟ್ಕೊಂಡು ದೇವ್ರಿಗೆ ಪೂಜೆ ಮಾಡೋದು ತುಂಬ ಕಡಿಮೆ, ಹಬ್ಬದ ದಿನದಲ್ಲಿ ಅಷ್ಟೇ. ಇಲ್ಲಾಂದರೆ ಡೈಲಿ ನಾವು ಯಾವ ಡ್ರೆಸ್ ಹಾಕೋತೇವೆ ಅದು ಡ್ರೆಸ್ ಅಥವಾ ನೈಟಿ, ಅದ್ರ ಮೇಲೆ ನಾನು ದೇವ್ರ ಪೂಜೆ ಮಾಡೋದು. ಹಾಗೆ ದೇವರಿಗೆ ಸಂಕ್ರಾಂತಿ ಕಾಳು ಕೂಡ ಇಟ್ಟೆ. ನಮ್ಮ ಮನೆಯವರು ಬೆಳಿಗ್ಗೆನೇ ಇಟ್ಟು ಹೋಗಿದ್ದರು. ಅವರು ಬೆಳಿಗ್ಗೆ ಪೂಜೆ ಮಾಡ್ಕೊಂಡು ಹೋಗ್ತಾರಲ್ವ, ಸೊ ಹಾಗಾಗಿ ಅವರು ಬೆಳಿಗ್ಗೆನೇ ದೇವರಿಗೆ ಇಟ್ಟಿದ್ದರು. ನಾನು ಈಗಿಟ್ಟೆ. ದೇವರಿಗೆ ಸಂಕ್ರಾಂತಿ ಕಾಳಿನ ನೈವೇದ್ಯ ಕೂಡ ಆಯಿತು. ಹಾಗೆ ತುಳಸಿ ಕಟ್ಟೆಗೂ ಕೂಡ ನಮ್ಮ ಮನೆಯವರು ಬೆಳಿಗ್ಗೆನೇ ಪೂಜೆ ಮಾಡಿ ಅವರು ಕೂಡ ಇಟ್ಟು ಹೋಗಿದ್ದರು. ನಾನು ಹಾಗೆ ಸಂಕ್ರಾಂತಿ ಕಾಳನ್ನು ಇಟ್ಕೊಂಡು ಇಟ್ಟೆ. ನಾವು ಯಾವಾಗಲೂ ಸಂಕ್ರಾಂತಿ ಕಾಳನ್ನು ಅಷ್ಟೇ ಇಡೋದು. ದೇವರಿಗೆ ನೈವೇದ್ಯ ಅಂದರೆ ಕಿಚಡಿನ ನಾವು ಇಲ್ಲಿ ದೇವರಿಗೆ ನೈವೇದ್ಯಕ್ಕೆ ಇಡೋದಿಲ್ಲ, ಹಿಂದ್ಗಡೆ ಇಡೋದು. ನಿಮ್ಗೆ ಆಮೇಲೆ ಹೇಳ್ತೇನೆ ನಾನು. ಹಾಗೆ ಒಂದು 2 ಪ್ರದಕ್ಷಿಣೆ ಕೂಡ ಹಾಕಿದೆ. ಬೆಳಿಗ್ಗೆ ನೋಡಿ ರಂಗೋಲಿ ಕೂಡ ಹಾಕಿದ್ದೆ, ನಿಮ್ಗೆ ಕಾಣಿಸ್ಬೋದು. ರಂಗೋಲಿ ಕೂಡ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದೆ. ಹಾಗೆ ಯಾವಾಗಲೂ ನಾನು ಸ್ನಾನ ಮಾಡ್ಕೊಂಡು ಬಂದು ತುಳಸಿಗೆ ಕುಂಕುಮ ಹಚ್ಚಿ, ಆಮೇಲೆ ಇಲ್ಲಿ ತೆಂಗಿನ ಮರ ಇದೆ ಅಲ್ವಾ, ಕಲ್ಪವೃಕ್ಷ, ಅದಕ್ಕೂ ಕೂಡ ನಾನು ಯಾವಾಗಲೂ ನೀರು ಹಾಕಿ ಅರಿಶಿನ ಕುಂಕುಮ ಹಾಕೋದು. ನಾನು ಮೊದಲೆಲ್ಲ ಮಾಡ್ತಾ ಇರಲಿಲ್ಲ, ಈಗ ಒಂದು 4-5 ವರ್ಷ ಆಯಿತು ನಮ್ಮ ಅತ್ತಿಗೆ ಹೇಳಿದರು. ಸೊ ಹಾಗಾಗಿ ಅಲ್ಲಿ ತೆಂಗಿನ ಮರಕ್ಕೂ ಕೂಡ ನಾನು ಅರಿಶಿನ ಕುಂಕುಮ ಹಾಕ್ತೇನೆ. ಹಾಗೆ ನಮ್ಮ ಹಳೆ ಮನೆ ಹತ್ರ ಅಲ್ಲಿ ಸ್ವಲ್ಪ ದೂರ ಒಂದು 2 ನಿಮಿಷ ಅಷ್ಟೇ, ಅಲ್ಲಿ ನಮ್ಮ ನಾಗರಕಟ್ಟೆ ಇದೆ. ಆ ನಾಗರಕಟ್ಟೆಯೂ ಕೂಡ ಸಂಕ್ರಾಂತಿ ಕಾಳು ಇಡ್ಲಿಕ್ಕೆ ಹೋದೆ ನಾನು. ಅಲ್ಲೂ ಕೂಡ ನಾಗರಕಟ್ಟೆಗೆ ಸಂಕ್ರಾಂತಿ ಕಾಳು ಇಟ್ಟು ಬಂದೆ. ಹಾಗೆ ಮನೆಗೆ ಬಂದೆ. ಹಾಗೆ ಕಿಚಡಿಗೆ ನೈವೇದ್ಯ ನೋಡಿ, ಈ ಒಂದು 2 ಬಾಳೆ ಎಲೆ ಇಟ್ಕೊಂಡು ಅರಿಶಿನ ಕುಂಕುಮ ಹೂವು ಮತ್ತು ಸಂಕ್ರಾಂತಿ ಕಾಳು ಒಂದು ಸ್ವಲ್ಪ ಇಟ್ಕೊಂಡು ಈ ಕಿಚಡಿನ ನೈವೇದ್ಯಕ್ಕೆ ಇಡೋದು ನೋಡಿ ಈ ರೀತಿ. ಅದ್ರ ಮೇಲೆ ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕಿದೆ. ಆಮೇಲೆ ಇದನ್ನ ಮನೆ ಹಿಂದ್ಗಡೆ ಇಡಬೇಕು. ಮನೆ ಹಿಂದ್ಗಡೆ ಕಿಟಕಿಯಲ್ಲಿ ಇಡೋದಂತೆ. ಆ ಕಿಟಕಿ ತುಂಬ ಎತ್ತರದಲ್ಲಿದೆ ಮತ್ತು ನನಗೆ ಆಗೋದಿಲ್ಲ ಅಂಥೇಳಿ ಅಲ್ಲಿ ಪಾಗಾರ ಮೇಲೆ ಇಟ್ಟು ಬಂದೆ. ಹಾಗೆ ಈಗ ಟೈಮು 9:30, ಡೈಲಿ 8:30ಗೆ ನನ್ನ ಬ್ರೇಕ್ಫಾಸ್ಟ್ ಆಗೋದು, ಇವತ್ತು 9:30. ಉದ್ದಿನ ದೋಸೆ ಹಾಗೂ ಬಾಜಿ.
ಬ್ರೇಕ್ಫಾಸ್ಟ್ ಕೂಡ ಮುಗಿಸ್ಕೊಂಡೆ. ನನಗೆ ಮತ್ತೆ ನಿಜವಾಗ್ಲೂ ಹೇಳ್ತೇನೆ, ಸ್ಯಾರಿ ಉಟ್ಕೊಂಡು ಕೆಲಸ ಮಾಡೋದು ತುಂಬ ಕಷ್ಟ. ಹಾಗಾಗಿ ನಾನು ಮತ್ತೆ ನೈಟಿನೇ ಹಾಕ್ಕೊಂಡು ಈಗ ಅಂದರೆ ಗಿಡಕ್ಕೆಲ್ಲ ನೀರು ಹಾಕೋದಿತ್ತು. ನೋಡಿ, ಈ ಆಕಳ ಕರು ನಾನು ಕರೆದಿಲ್ಲ ಏನಿಲ್ಲ, ನಾನು ಬಂದ ತಕ್ಷಣ ಓಡೋಡಿ ಬಂತು ನೋಡಿ, ನಾ ಇದ್ದಲ್ಲೇ ಬಂತು. ಅಕ್ಕಚ್ಚಿ ಹಾಕಿದ್ದೆ, ಅದು ಕುಡ್ಕೊಂಡು ಹೋಗಿತ್ತು ಬೆಳಿಗ್ಗೆನೆ. ನೋಡಿ, ಖಾಲಿ ಇದೆ ಬಕೆಟು. ಆದರೂ ಈಗ ನಾನು ಕರೀಲಿಲ್ಲ ಏನಿಲ್ಲ, ಸುಮ್ಮನೆ ಬಂತು ನೋಡಿ. ನಾನು ಹಾಕಿದ ರಂಗೋಲಿ ಹೇಗಿದೆ ಅಂತ ಹೇಳಿ. ಟೈಮ್ ಈಗ 11:30, 11:30, 11:45. ಇವತ್ತು ರಸಂ ಮಾಡೋಣ ಅಂಥೇಳಿ ಸಿಂಪಲ್ಲಾಗಿ. ಇವತ್ತು ಕುಚ್ಚಲಕ್ಕಿ ಅನ್ನ ಮಾಡ್ತಾಯಿಲ್ಲ, ವೈಟ್ ರೈಸ್. ನನ್ನ ಅನಗ ಮನೇಲಿದ್ದಾಳೆ, ಅವಳಿಗೆ ವೈಟ್ ರೈಸ್ ಇಷ್ಟ. ಬಟ್ಟೆ ಕೂಡ ಮಷಿನಿಗೆ ಹಾಕಿದ್ದೆ. ಇವತ್ತು ಹಬ್ಬ, ಸ್ವಲ್ಪ ರೆಸ್ಟ್ ತೊಗೊಳ್ಳೋಣ, ಯಾವುದು ಕೆಲಸ ಮಾಡಬಾರ್ದು ಅಂಥೇಳಿ ನೆಲ ಒರೆಸ್ಲಿಕ್ಕೂ ಬೇರೆಯವ್ರಿಗೆ ಹೇಳಿದ್ದೆ. ಬಟ್ಟೆನೂ ಕೂಡ ಮಷಿನಿಗೆ ಹಾಕಿದೆ. ಇದನ್ನ ಒಣ ಹಾಕ್ಕೊಂಡು ಬರ್ತೇನೆ. ಹಾಗೆ ನಮ್ಮ ಅನಗಂಗೆ ತರಕಾರಿ ತರಲಿಕ್ಕೆ ಹೇಳಿದ್ದೆ. ಅವಳು ತರಕಾರಿ ಜೊತೆಗೆ ನೋಡಿ ಕ್ಯಾಂಡಿನೂ ತಂದ್ಲು, ಮ್ಯಾಂಗೋ ಡಾಲಿ ತುಂಬ ಟೇಸ್ಟಿಯಾಗಿತ್ತು. ಇಬ್ಬರು ನಮ್ಮ ಅತ್ತೆನೂ ಕೂಡ ತಗೊಂಡ್ರು.
ಹಾಯ್ ಫ್ರೆಂಡ್ಸ್, ಊಟಕ್ಕೆ ಇವತ್ತು ಬೆಂಡೆಕಾಯಿ ಬಜ್ಜಿ, ಟೊಮೆಟೊ ಬೇಯಿಸಿಕ್ಕಿಟ್ಟಿದೆ, ರಸಂ ಮಾಡ್ಕೊಳ್ಳೋದು, ಬಾಳೆಕಾಯಿ ಫ್ರೈ, ಅನ್ನ ಕೂಡ ಆಗಿದೆ, ಬಾಗಿಸ್ಕೊಳ್ಬೇಕೀಗ. ಇವತ್ತು ಬೇಗ ಆಗ್ತಿತ್ತು ಅಡುಗೆ, ಆದರೆ ಸಿಲಿಂಡರ್ ಒಂದು ಖಾಲಿಯಾಗಿ ಹೋಗ್ಬಿಡ್ತು. ನನಗದು ಹಚ್ಚಲಿಕ್ಕೆ ಅಷ್ಟು ಗೊತ್ತಾಗೋದಿಲ್ಲ. ಸೊ ನಮ್ಮ ಮನೆಯವರು ಬರ್ಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಅವ್ರಿಗೆ ಫೋನ್ ಮಾಡಿದ್ದೆ ಖಾಲಿ ಆದ ತಕ್ಷಣ. ಶಾಪಲ್ಲಿ ಜನ ಇದ್ದಾರೆ, ಸ್ವಲ್ಪ ಹೊತ್ತು ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಈಗ ಬಂದು ಹಚ್ಕೊಟ್ಟು ಹೋದರು. ಈಗ ಸ್ಟಾರ್ಟ್ ಮಾಡ್ತಾಯಿದ್ದೇನೆ ಅಡುಗೆ. ಈಗ ಟೈಮ್ 12:30, 12:30 ಕರೆಕ್ಟ್ 12:30 ಟೈಮ್ ಈಗ. ಈಗ ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೇನೆ, ಬೇಗ ಆಗ್ತದೆ ಅಡುಗೆ.
ಬೇಳೆ ಕುದಿಸಿದ ಪಾತ್ರೆಯಲ್ಲಿ ರಸಂ ಪೌಡ್ರ್ ಕೂಡ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಇದು ಟೊಮೆಟೊ ಬೇಯಿಸಿ ತಣ್ಣಗಾಗಲಿ ಅಂಥೇಳಿ ಬಿಟ್ಟಿದ್ದೆ. ಈಗ ಮಿಕ್ಸರಲ್ಲಿ ಹಾಕ್ಕೊಳ್ತೇನೆ ಒಂದು ಸಲ. ರಸಂ ಕೂಡ ರೆಡಿ ಆಯಿತು. ತುಂಬ ಟೇಸ್ಟಿ ಆಗಿರುವ ರಸಂ, ಎಲ್ರಿಗೂ ಇಷ್ಟ. ಬೆಂಡೆಕಾಯಿ ಬಜ್ಜಿ ಕೂಡ ಆಯಿತು. ಈಗ ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕೋದಿದೆ. ಎರಡು ರಸಮಿಗೂ ಒಗ್ಗರಣೆ ಹಾಕಬೇಕು ಮತ್ತು ಬೆಂಡೆಕಾಯಿ ಬಜ್ಜಿಗೂ ಒಗ್ಗರಣೆ ಹಾಕೋದು. ಈ ಬೆಂಡೆಕಾಯಿ ಬಜ್ಜಿ ರೆಸಿಪಿ ಶಾರ್ಟಲ್ಲಿದೆ, ನೀವು ನೋಡ್ಬೋದು ಬೇಕಿದ್ದರೆ. ರಸಮಿಗೂ ಕೂಡ ನಾನು ಹಾಕಾಯಿತು, ಒಗ್ಗರಣೆ ಹಾಕಾಯಿತು.
ಹೇಗೆ ಶಿವನಾಜಿ?
ಏ ಊಟ ಆಯಿತಾ?
ಇಲ್ಲ ಇಲ್ಲ, ಊಟ ಆಗಲಿಲ್ಲ.
ಹಾಂ, ಎಂತ ಇವತ್ತು ಎಂಥದ್ದು ಊಟಕ್ಕೆ?
ನಿಮ್ದಾಯ್ತಾ? ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ.
ಹಾಂ, ಗೊತ್ತಿಲ್ಲ.
ಹಾಂ,
ಮನೇಲಿಲ್ಲ ಇದೆ ಇವತ್ತು.
ಮನೆಯಲ್ಲೇ ಇದ್ದೆ, ಅದು ಗೊತ್ತಿಲ್ಲ.
ನಮ್ಮ ಮನ ಮಯಾಂಕ ಕನ್ನಡ ಮಾತಾಡೋದು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ.
ನೋಡಿ ಹೆಂಗೆ ಮಾತಾಡ್ತೀನಿ ನಾನು, ನಿಮ್ಗೆ ಬರುವುದಿಲ್ಲ ಹಂಗೆಲ್ಲ ಮಾತಾಡ್ಲಿಕ್ಕೆ.
ಇವತ್ತು ಸ್ಕೂಲಿಗೆ ರಜೆ ಅಲ್ವಾ, ಸೊ ಮಯಾಂಕ್ ಬಂದಿದ್ದ. ಅವನಿಗೆ ನಾನು ಏನಾದರೂ ಹೇಳಿ ಕಾಲೆಳಿತಾ ಇರ್ತೇನೆ. ನಂದು ಅವನದು ಏನಾದರೂ ಸಂಭಾಷಣೆ ನಡೀತಾ ಇರ್ತದೆ. ಅವನು ಮನೆಗೆ ಹೋಗ್ಲಿಕ್ಕೆ ಸ್ವಲ್ಪ ಲೇಟ್ ಇದೆ ಅಂತ ಹೇಳ್ದ, ಹಾಗಾಗಿ ಅವನ ಜೊತೆ ಮಾತಾಡ್ತಾ ಇದ್ದೆ ಸ್ವಲ್ಪ ಹೊತ್ತು.
ಟೈಮ್ ಈಗ 5 ಗಂಟೆ. ನಾನು ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿ ಆದೆ. ದೇವಸ್ಥಾನದಲ್ಲಿ ಅರಿಶಿನ ಕುಂಕುಮ ಮತ್ತು ಸಂಕ್ರಾಂತಿ ಕಾಳು ವಿತರಣೆ ಕಾರ್ಯಕ್ರಮ ಇದೆ. ಸೊ ಹಾಗಾಗಿ ನಾನು ನಮ್ಮ ಅಕ್ಕ ಮತ್ತು ನಮ್ಮ ತಂಗಿ ಇಬ್ಬರು ಬರ್ತಾರೆ, ಅವ್ರಿಗೆ ವೇಟ್ ಮಾಡ್ತಾ ಇದ್ದೆ. ಕೋ ಸಿಸ್ಟರ್ಸ್ ಅವರು, ಅವರಿಗಾಗಿ ವೇಟ್ ಮಾಡ್ತಾ ಇದ್ದೆ. ಅವರು ಬರ್ತೀನಂತ ಹೇಳಿದರು. ಎಲ್ಲರೂ ಸೇರಿ ಈಗ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ನೋಡಿ ಕುಂಕುಮ ಅರಿಶಿನ ಹಚ್ಚಿ ಯಾವ ರೀತಿ ಮಾಡಿದ್ದಾರೆ ಎಲ್ಲರೂ. ದೇವರಿಗೆಲ್ಲ ಇಟ್ಕೊಂಡು ಭಟ್ರಿಗೂ ಕೂಡ ಸಂಕ್ರಾಂತಿ ಕಾಳು ಕೊಟ್ವಿ. ಮತ್ತು ಎಲ್ಲರೂ ಬರ್ತಾರಲ್ವ, ಎಲ್ಲರೂ ಹೆಂಗಸರಿಗೂ ನಾವು ಸಂಕ್ರಾಂತಿ ಕಾಳು ವಿತರಣೆ ಮಾಡಿದ್ವಿ. ಯಾವಾಗಲೂ ಮಹಿಳಾ ವಾಹಿನಿ ಪ್ರತಿ ವರ್ಷವೂ ಕೂಡ ಮಹಿಳಾ ವಾಹಿನಿಯವರು ಇಲ್ಲಿ ಬಂದು ಸಂಕ್ರಾಂತಿ ಕಾಳು ಹಂಚ್ಕೊಳ್ಳೋದು ತುಂಬ ಖುಷಿ ಆಗುತ್ತೆ ಅಲ್ವಾ. ಎಲ್ಲರೂ ಸೇರಿ ಮನೆಯಲ್ಲಿ ನಾವು ಎಷ್ಟು ಮನೆ ಜನರಿಗೆ ಅಷ್ಟು ಕೊಟ್ಟರೆ ಆಯಿತಾ, ನಾವು ಹೆಂಗಸರು ಇದು ವಿಶೇಷವಾಗಿ ಇದು ನಮ್ಮ ಸ್ತ್ರೀಯರ ಹಬ್ಬ ಅಂತ ಹೇಳ್ಬೋದು, ಹೆಂಗಸರ ಹಬ್ಬ ಅಂತ ಹೇಳ್ಬೋದು. ಹಾಗಾಗಿ ಒಬ್ರಿಗೊಬ್ಬರು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು, ಹೂವು ಕೊಟ್ಟು ನಾವು ಸಂಕ್ರಾಂತಿ ಕಾಳನ್ನ ವಿತರಣೆ ಮಾಡಿಕೊಳ್ತೇವೆ. ಹಾಗೆ ಇವರು ನಮ್ಮ ಅಕ್ಕ ಮತ್ತು ನಮ್ಮ ಭಾವನ ಮಗಳು ಇವಳು, ಅವಳ ಜೊತೆ ಕೂಡ ಸೆಲ್ಫಿ ತೆಕ್ಕೊಂಡೆ ನಾನು. ಅವರು ನಮ್ಮನೆ ನಮ್ಮ ಅತ್ತೆ ಮತ್ತು ನಮ್ಮ ಅನಗಂಗೆ ಸಂಕ್ರಾಂತಿ ಕಾಳು ಕೊಟ್ಟಿರಲಿಲ್ಲ, ಅವರು ನಮ್ಮನೆಗೆ ಬಂದರು ನೋಡಿ. ನಮ್ಮ ಅನಗ ನಿದ್ದೆ ಮಾಡಿಬಿಟ್ಲು. ಅವಳಿಗೆ ದೇವಸ್ಥಾನ ಕರ್ಕೊಂಡು ಹೋಗ್ಬೇಕಂತ ಹೇಳಿದ್ರೆ ಅವಳು ನಿದ್ದೆ ಮಾಡಿಬಿಟ್ಲು. ಸೊ ಆಗ ಅವಳಿಗೆ ಬರಲಿಕ್ಕಾಗಲಿಲ್ಲ. ನಾನು ಎಬ್ಬಿಸಿದೆ, ಅವಳು ಬರೋದಿಲ್ಲ ಅಂತ ಹೇಳಿದ್ಲು. ನಿದ್ದೆ ಜೋರು ನಿದ್ದೆ ಮಾಡ್ತಾಯಿದ್ಲು. ಇದು ಈವ್ನಿಂಗ್ ಟೈಮ್, ಈಗ 7:30. ನಾನು ಸ್ವಲ್ಪ ಉದ್ದಿನ ದೋಸೆ ಇತ್ತಲ್ವ, ನಾಳೆ ಇಟ್ಟರೆ ಸ್ವಲ್ಪ ಹುಳಿ ಆಗುತ್ತೆ ಅಂತ ಹೇಳಿ ಇವತ್ತು ದೋಸೆ ತೆಗೆದೆ.
Good morning friends. ಕಡಲೆ, ಕೆಂಪು ಕಡಲೆ ನೆನೆಸಿಟ್ಟಿದ್ದೆ ರಾತ್ರಿನೇ. ಇವತ್ತು ಉಷ್ಲಿ ಮಾಡೋಣ ಅಂಥೇಳಿ. ತುಂಬ ಚೆನ್ನಾಗಿರ್ತದೆ ಉಷ್ಲಿ, ಅಪರೂಪಕ್ಕೆ ಮಾಡೋದು. ಈಗ ತುಂಬ ದಿನ ಆಯಿತು ಮಾಡ್ತೇನೆ, ಒಂದು 2-3 ತಿಂಗಳಾಯ್ತೇನೋ ಉಷ್ಲಿ ಮಾಡ್ತೇನೆ. ಅನ್ನ ಕೂಡ ಇಟ್ಕೊಂಡೆ. ಈಗ ಜ್ಯೂಸ್ ಮಾಡಬೇಕು. ಜ್ಯೂಸ್ ಮಾಡಿಕೊಂಡು ವಾಕಿಂಗ್ ಹೋಗಿ ಬರ್ತೇನೆ.
ಕ್ಯಾರೆಟ್ ಜ್ಯೂಸ್ ಮಾಡೋಣ ಅಂತ ಹೇಳಿ ಕ್ಯಾರೆಟ್ ಹಚ್ಕೊಂಡು ಜ್ಯೂಸ್ ಮಾಡ್ತಾಯಿದ್ದೇನೆ. ಈಗ ವಾಕಿಂಗ್ ಹೋಗಿ ಮುಗಿಸ್ಕೊಂಡು ಬಂದೆ. ಈಗ ಜ್ಯೂಸ್ ಕುಡಿಯೋದು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಮ್ಮೆ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಬಾಯ್.